ಹೋಗಬಹುದು, ಬಯಸಿದಲ್ಲಿಗೆ ಹೋಗಬಹುದು. ಇಲ್ಲಿ ಸ್ತ್ರೀವಾದಿಗಳಿದ್ದಾರೆ ಅಂತ ಗೊತ್ತು, ಆದರೆ ಇದನ್ನ ಯಾವುದೇ ಪೂರ್ವಗ್ರಹ ಇಲ್ಲದೆ ವಿವೇಚನೆಯಿಂದ ನೋಡೋಣ. ಹಿಂದೆ ಇದನ್ನ ಯಾಕೆ ಹೇಳಿದ್ರು ಅಂತ ಅರ್ಥ ಮಾಡ್ಕೊಳ್ಳಿ. ಒಬ್ಬ ಮಹಿಳೆಯಾಗಿ ಹೇಳಿ, ತಿಂಗಳಿನ ಆ ಸಮಯದಲ್ಲಿ ನಿಮ್ಗೊಂದು ಬ್ರೇಕ್ ಬೇಡವಾ? ಮುಖ್ಯವಾಗಿ ನೀವು ಕಠಿಣವಾದ ದೈಹಿಕ ಕೆಲಸ ಮಾಡ್ತಿದ್ರೆ, ಹಲೋ, ಕಠಿಣವಾದ ದೈಹಿಕ ಕೆಲಸ ಮಾಡ್ತಿದ್ರೆ, ಯಾಕಂದ್ರೆ ಹಿಂದೆಲ್ಲ ಎಲ್ಲಾನೂ ದೈಹಿಕವಾಗಿತ್ತು. ಆಗೆಲ್ಲ ಅಡ್ಗೆ ಅಂದ್ರೆ ಮೈಕ್ರೋವೇವ್ನಲ್ಲಿಟ್ಟು ಹಾಗಿರ್ಲಿಲ್ಲ. ಹೆಚ್ಚೋದು, ರುಬ್ಬೋದು, ಎತ್ತೋದು, ನೀರ್ ಹೊರೋದು ಅಂತ ತುಂಬಾನೇ ದೈಹಿಕ ಶ್ರಮ ಇರ್ತಿತ್ತು. ಹಾಗಾಗಿ ಆ ದಿನಗಳಲ್ಲಿ ಅವರು ನೀವು ಅಡಿಗೆ ಮನೆಗೆ ಬರಬೇಡಿ, ಹಾಗೆ ಇರಿ ಅಂದ್ರು. ಇನ್ನು ಪೂಜೆ, ಅದ್ರ ಬಗ್ಗೆ ಮಾತಾಡ್ತಿದ್ರೆ ಪೂಜೆ ಅಂದ್ರೆ ಇಷ್ಟೇ ಅಲ್ಲ, ಅದೊಂದು ವಿಸ್ತೃತ ಪ್ರಕ್ರಿಯೆಯಾಗಿತ್ತು. ಹಾಗಾಗಿ ಬ್ರೇಕ್ ಕೊಟ್ರು. ತಿಂಗಳಿನ ಆ ಸಮಯವಾಗಿದ್ರೆ ಅವಳು ಅದನ್ನ ಮಾಡ್ಬೇಕಿಲ್ಲ ಅಂತ. ಅಂದ್ರೆ ಅವಳಿಗೆ ಸಾಮಾನ್ಯವಾಗಿ ಎಲ್ಲದರಿಂದ ಬ್ರೇಕ್ ಕೊಡ್ಲಾಗ್ತಿತ್ತು. ಯಾಕಂದ್ರೆ ಅವಳಿಗೆ ತಿಂಗಳಲ್ಲಿ ರಜೆ ಸಿಗ್ತಿದ್ದಿದ್ದು ಆಗ ಮಾತ್ರ. ಅವಳಿಗೆ ಭಾನುವಾರ, ಸೋಮವಾರ, ಶುಕ್ರವಾರ ಅಂತೇನೂ ಇರ್ಲಿಲ್ಲ. ಆದರೆ ಇವತ್ತು ಹಾಗಿಲ್ಲ. ಈಗಿರೋ ಸಮಯಕ್ಕಿಂತ ಭಿನ್ನವಾಗಿದ್ದ ಆ ಕಾಲದ ರೀತಿ ನೀತಿನ ನಾವು ತುಂಬಾ ತಪ್ಪಾಗಿ ನೋಡ್ತಿದ್ದೀವಿ.